ಆತ್ಮೀಯ ಕಾಂಪಿಟೇಟಿವ್ ಎಕ್ಸಾಮ್ನ ಬಂಧುಗಳೇ, ತಮಗೆಲ್ಲ ಸ್ವಾಗತ. ಇದೊಂದು I yielding ಕ್ಲಾಸ್ನ HYT ಟಾಪಿಕ್ಸ್ನ ಇಂಪಾರ್ಟೆಂಟ್ ಭಾಗ current affairsನ ಹೇಗೆ ಓದಬೇಕು ಅಂತಕ್ಕಂತಹ ಒಂದು ವಿಚಾರ ಬಗ್ಗೆ ನಿಮಗೆ ಒಂದು ಸಣ್ಣ ಝಲಕ್ಕನ್ನು, ಟ್ರೈಲರನ್ನು ತೋರಿಸ್ತಾ ಇದ್ದೀನಿ. ಆತ್ಮೀಯರೇ, ನನ್ನ ಇಡೀ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಮೊದಲ 2 ವರ್ಷ ಮಾತ್ರ ನನ್ನ ಸಿದ್ಧಾಂತ ಬೇರೆ ಇತ್ತು. ನಂತರ ವರ್ಷದಲ್ಲಿ ನನಗೆ ಗೊತ್ತಾಯಿತು, ಈ ಎಲ್ಲ ಪೇಪರ್ಗಳು, ಪ್ರಜಾವಾಣಿ ಪೇಪರ್ ಇರ್ಬೋದು, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾವುದೇ ಪತ್ರಿಕೆಗಳಿರಲಿ, ಅವೆಲ್ಲ ಪತ್ರಿಕೆಗಳು ತಯಾರಾಗ್ತಕ್ಕಂಥದ್ದು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಮಾತ್ರ, ಕಾಂಪಿಟೇಟಿವ್ ಎಕ್ಸಾಮ್ ಆ್ಯಂಗಲಿಂದ ಅಲ್ಲ. ಓಕೆನಾ? ಸೊ ಈ ನಿಟ್ಟಿನಲ್ಲಿ ಆ ಪೇಪರ್ಗಳ ಎಷ್ಟು ಅವಶ್ಯಕತೆ, ಎಷ್ಟು ಅನವಶ್ಯಕತೆ, ಇಡೀ ನಿಮ್ಮ ಪ್ರಿಪ್ರೇಷನ್ನ current affairs ಮೇಲೆ ಹಾಕಿ ನಿಮ್ಮ ಭವಿಷ್ಯವನ್ನು ಮಂಕಾಗಿಸಿಕೊಳ್ಳಬಾರದು ಎನ್ನುವ ಒಂದು ಆತ್ಮಸಾಕ್ಷಿಯ ಕಾಳಜಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕೆ ಎಕ್ಸಾಂಪಲು ಸಮೇತ ಕೊಡ್ತಾ ಇದ್ದೀನಿ. ನನ್ನ ಕ್ಲಾಸ್ ಆಲ್ವೇಸ್ ನಿಮಗೆ ಗೊತ್ತಿರುವ ಹಾಗೆ ಎಂದಿನಂತೆ ಒಂದು ಉದಾಹರಣೆ ಮತ್ತು ಸಾಕ್ಷಿ, ಇದನ್ನು ಇಟ್ಕೊಂಡು ಯಾವಾಗಲೂ ಕ್ಲಾಸ್ ನಡೀತಾ ಇರುತ್ತೆ. ನನ್ನ HYTಯಲ್ಲಿ ಹೇಗೆ ನಡೀತೆ ಅನ್ನೋದಕ್ಕೆ ಇದು ಒಂದು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಹಾಗೇನು HYT ಕ್ಲಾಸ್ಗೆ ಜಾಯ್ನ್ ಆಗಬೇಕಂತಂದರೆ 9620131843 ಈ ನಂಬರ್ಗೆ ಕಾಲ್ ಮಾಡಿ. ಓಕೆ, ಬನ್ನಿ ಈಗ ವಿಚಾರದ ಬಗ್ಗೆ ಮಾತಾಡೋಣ. Current affairs, current affairs, current affairs. ಏನು ರೀ current affairs ಇದು ಇಷ್ಟ ಆಯಿತು? ಸೊ ನಾನು ಈ ಒಂದು ಹೊಸ ಮಾರ್ಗ ಕಂಡುಹಿಡ್ಕೊಂಡಿದ್ದೀನಿ. ಏನಿದು ಹೊಸ ಮಾರ್ಗ ಅಂತಂದರೆ ಶಾಂತಪ್ಪ ಮಾರ್ಗ. ಏನಿದು ಶಾಂತಪ್ಪ ಮಾರ್ಗ ಅಂತಂದರೆ ಈಗ ತೋರಿಸ್ತೀನಿ ನೋಡಿ. ಈಗ ಈ ಶಾಂತಪ್ಪ ಮಾರ್ಗ ನಿಮಗೆ ಇಷ್ಟ ಆದರೆ ಮಾತ್ರ ಫಾಲೋ ಮಾಡಿ. ಅಗೇನ್ ನಾನು ಒಂದು ಸಿದ್ಧಾಂತ ಮತ್ತು ಒಂದು ನಾನು ನಂಬಿದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ ಸಾವಿರಾರು ದಾರಿ ಇದ್ದಾವೆ. ಇದು ನನ್ನ ದಾರಿ ಅಷ್ಟೇ, ಇದು ನನ್ನ ದಾರಿ. ಬೇರೆಯವ್ರ ದಾರಿ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅದು ನನಗೆ ಬೇಕಿಲ್ಲ. ಓಕೆ, ಸೊ ಇದು ಅಲ್ಟಿಮೇಟ್ಲಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಯಾರಪ್ಪ ಜಡ್ಜ್ ಅಂತಂದರೆ ನಮ್ಮ ಆಸ್ಪಿರೆಂಟ್ಸೇ ಜಡ್ಜ್ಗಳು. ಅವರು ಡಿಸೈಡ್ ಮಾಡ್ತಾರೆ who is the best, who is the worst. ಇಲ್ಲಿ ನನಗೆ ನಾನೇ ಬೆಸ್ಟು, ನನಗೆ ನಾನೇ ವರ್ಸ್ಟು ಅಂತ ಅಂದ್ಕೊಳ್ಳೋ ಆಗ ಅವಶ್ಯಕತೆ ಇಲ್ಲ. ಬನ್ನಿ ಈ ಶಾಂತಪ್ಪ ಮಾರ್ಗದಲ್ಲಿ ಏನಿದೆ ಅಂತ ಡಿಸೈಡ್ ಮಾಡೋಣ. Karnataka should hold talks with Tamil Nadu on Mekedatu project. Sir, ಇದು ಮೇಕೆದಾಟು ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿರೋದು ಸರ್ ಕಾವೇರಿ ಬಗ್ಗೆ ಸ್ಟಾರ್ಟ್ ಆಗೋದು 1800ರಿಂದ ಸ್ಟಾರ್ಟ್, 19ನೇ ಶತಮಾನ 1920 ಇಲ್ಲಿಂದ ಸ್ಟಾರ್ಟ್ ಆಗಿ 2018 ಸುಪ್ರೀಂ ಕೋರ್ಟ್ ತೀರ್ಪು. ಮೇಕೆದಾಟು ಬಗ್ಗೆ ಐಡಿಯಾ ಸ್ಟಾರ್ಟ್ ಆಗಿದ್ದೆ 1940ರ ದಶಕದಲ್ಲಿ. ಅಂದರೆ 1940ರ ದಶಕದಲ್ಲಿ ನಾವು ಮಾತ್ರ ಹುಟ್ಟಿದ್ದಿಲ್ಲ, ನಮ್ಮ ಅಪ್ಪನೂ ಹುಟ್ಟಿದ್ದಿಲ್ಲ. ಆವಾಗಿಂದ ಸ್ಟಾರ್ಟ್ ಆಗಿದೆ ಇದು ವಿಚಾರ ಮೇಕೆದಾಟು. ಓಕೆನಾ? ನೆಕ್ಸ್ಟು ಇನ್ನೊಂದು ಹೇಳ್ತೀನಿ, ಈ ಮೇಕೆದಾಟು ಪ್ರಾಜೆಕ್ಟು ನಾವು ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿ ರಿಟೈರ್ಡ್ ಆದರೆ ನಮ್ಮ ಮಕ್ಕಳು ಸಹ ಮೇಕೆದಾಟು ಪ್ರಾಜೆಕ್ಟನ್ನು ಓದ್ತಾರೆ. ಅಂದರೆ ಏನು ಮಾಡಬೇಕು, ನಾವು ಮೇಕೆದಾಟು ಓದ್ತಾ ಇದ್ದೀವಿ, ನನ್ನ ಮಕ್ಕಳು ಮೇಕೆದಾಟು ಓದ್ತವ್ರೆ, ನಮ್ಮ ಅಪ್ಪನೂ ಮೇಕೆದಾಟು ಓದವನೆ. ಏನಿದ್ರ ಅರ್ಥ? Why your reading again and again? Mekedatu project ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕೆಲವೊಂದು ಪಕ್ಷಗಳು ಇದ್ರ ಬಗ್ಗೆ ಮೇಕೆದಾಟು ಪರವಾಗಿದ್ದಾವೆ, ಮೇಕೆದಾಟು ಪರವಾಗಿಲ್ಲ. ತಮಿಳುನಾಡಲ್ಲಿ DK Stalin ಅವರು ಒಪ್ಪಿಗೆ ಕೊಡಲ್ಲ, ಅಣ್ಣಾಮಲೈ ಅವರು ಹೋರಾಟ ಮಾಡ್ತಾರೆ ಬೇಡ ಅಂತೇಳಿ ಮೇಕೆದಾಟು. ಇದೆಲ್ಲ ರಾಜಕೀಯ. ನಾನು ರಾಜಕೀಯದ ಬಗ್ಗೆ ಹೋಗಲ್ಲ ಇಲ್ಲಿ. ನನಗೆ ಬೇಕಿರೋದೇನಪ್ಪ, ನನಗೆ ಈಗ ಜೀವನವನ್ನು ಕಟ್ಕೋಬೇಕು, ನನ್ನ ಹೊಟ್ಟೆ ಮತ್ತು ಬಟ್ಟೆಯನ್ನು ಇವೆರಡೇ ಕಟ್ಕೋಬೇಕಷ್ಟೇ. ನನಗೆ ಈಗ ಗೌರ್ಮೆಂಟ್ ಜಾಬ್ ಬೇಕಾಗಿದೆ, that's all. I don't want to do any politics here. Okay, but ಯಾಕೆ ಸರ್ ಅಣ್ಣಾಮಲೈ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಪೇಪರಲ್ಲಿ ಬರುತ್ತೆ, ನಮ್ಮ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಕೊಟ್ಟರೆ ಪೇಪರ್ನಾಗ ಬರುತ್ತೆ. ಪೇಪರ್ನಲ್ಲಿ ಇರೋದೇ ಅವರು ಸ್ಟೇಟ್ಮೆಂಟ್ ಕೊಟ್ಟಾಗ ಹೇಳೋಕ್ಕೆ. ಬಟ್ ನಮಗೆ ಹೆಲ್ಪ್ ಆಗುತ್ತಾ? ಖಂಡಿತ ಹೆಲ್ಪ್ ಆಗಲ್ಲ. ನಾವು ಮೇಕೆದಾಟು ಪ್ರಾಜೆಕ್ಟನ್ನು ಓನ್ಲಿ ಒನ್ ಟೈಮ್ ಪ್ರಾಜೆಕ್ಟ್ ಅನ್ಕೋಬೇಕು. ಒನ್ ಟೈಮ್ ಪ್ರಾಜೆಕ್ಟ್ ಅಂದರೆ ಒಂದು ಬೇರೆ ನೀಟಾಗಿ ನೋಟ್ಸ್ ಮಾಡ್ಕೋಬೇಕು ಮತ್ತು ಎಕ್ಸಾಮ್ ಆ್ಯಂಗಲ್ ಯಾವುದು ಅಂತ ನೋಡ್ಕೋಬೇಕು. ಓಕೆ, ಹೇಗೆ ಅಂತ ನಿಮ್ಮ ಮುಂದೆ ಇದು ತೋರಿಸ್ತೀನಿ. ಈಗ ಬನ್ನಿ, ನಮ್ಮ ಕ್ಲಾಸಲ್ಲಿ ಇದು ಕಾನ್ಸೆಪ್ಟ್ ರಿವಿಷನ್ ಆಗಿರೋದನ್ನು ನೋಡ್ತಾ ಇದ್ವಿ. ಮೇಕೆದಾಟು ಪ್ರಾಜೆಕ್ಟ್ ಬಗ್ಗೆ ನಾನು ಮೊದಲು ಹೇಳ್ತೀನಿ ನೋಡಿ. ಫಸ್ಟು ಮೇಕೆದಾಟು ಬಗ್ಗೆ ಸಂಬಂಧಪಟ್ಟಾಗೆ ಕ್ವಶನ್ಸ್ ಏನಿದಾವೆ ಅಂತ ನಾನು ಚೆಕ್ ಮಾಡಬೇಕು ಯಾವಾಗಲೂ. ಮೇಕೆದಾಟು ಅಂತಂದರೆ ಕಾವೇರಿ ನದಿ, ಕಾವೇರಿ ಮತ್ತು ಅರ್ಕಾವತಿ ನದಿ ಕೂಡುವಂತಹ ಸ್ಥಳದಿಂದ ಆ ಮೇಕೆದಾಟು ಬರುತ್ತೆ, ರಾಮನಗರದಲ್ಲಿ ಬರುತ್ತೆ. UPSC 2020ರಲ್ಲಿ ಬಂದಿದೆ ಪ್ರಿಲಿಮ್ಸಲ್ಲಿ. ಕಾವೇರಿ ತಟದಲ್ಲಿ ಕಂಡು ಬರದ ಉದ್ಯಾನವನಗಳು ಯಾವುವು ಅಂತ ಕೇಳಿದರೆ, ಸೊ ನಾಗರಹೊಳೆ, ಪಾಪಿಕೊಂಡ, ಸತ್ಯಮಂಗಲ, ವಾಯಂಡ. So answer is Papikonda. Papikonda national park, ಇದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಕಂಡು ಬರಲ್ಲ ಪಾಪಿಕೊಂಡ ವಿಚಾರ. ಇದು UPSC 2020ಲಿ ಬಂದಿದೆ. ಸರ್, ನಾನು ಯಾವಾಗಲೂ current affairs from C group to IAS ಲೆವೆಲ್ಗೆ ಹೇಳ್ತೀನಿ. ಈಗ ನಿಮ್ಮ ಮುಂದೆ ತೋರಿಸ್ತೀನಿ, IASಗೆ ಹೇಗೆ ಬರುತ್ತೆ, ಮೇನ್ಸ್ಗೆ, KAS ಮೇನ್ಸ್ಗೆ ಹೇಗೆ ಬರುತ್ತೆ, ಸಿ ಗ್ರೂಪ್ಗೆ ಹೇಗೆ ಬರುತ್ತೆ, PSIಗೆ ಹೇಗೆ ಬರುತ್ತೆ, ಎಲ್ಲವನ್ನೂ ನಿಮ್ಮ ಮುಂದೆ ವಿತ್ ಇನ್ಫಾರ್ಮೇಷನ್ ತೋರಿಸ್ತೀನಿ. ಇದು ನನಗೆ ಎಕ್ಸಾಮ್ ಆ್ಯಂಗಲ್. ಇಲ್ಲಿ ಯಾರಾದರೂ ಕೇಳಿದಾರಾ ಇದು CMದೇನು, ತಮಿಳ್ನಾಡು ಸ್ಟ್ಯಾಂಡ್ ಏನು, ಸ್ಟಾಲಿನ್ ಏನಂದರು, ಅಣ್ಣಾಮಲೈ ಏನಂದರು, ಉಪಮುಖ್ಯಮಂತ್ರಿಗಳೇನಂದರು, ಮುಖ್ಯಮಂತ್ರಿ ಏನು ಕೇಳಲ್ಲ. ಅಂದರೆ ನೀವು ಮೇಕೆದಾಟು ಪ್ರಾಜೆಕ್ಟ್ ಏನು ಮಾಡ್ತಿದ್ದೀರಾ, ನ್ಯೂಸ್ ಓದ್ತಾ ಇದ್ದೀರಾ, ಆದರೆ ಎಕ್ಸಾಮ್ ಆ್ಯಂಗಲಿಂದ ಓದ್ತಾ ಇಲ್ಲ ಅಂತ ನಿಮಗೆ ಸ್ಪಷ್ಟವಾಗಿ ತಿಳ್ಕೊಂಬಿಡಿ. ಒಂದು ತಿಳ್ಕೊಳ್ಳಿ, ಕಾವೇರಿ ನದಿಯ ತಟದಲ್ಲಿ ಕಂಡು ಬರ್ತಕ್ಕಂತಹ ರಾಷ್ಟ್ರೀಯ ಉದ್ಯಾನವನಗಳು, ತದನಂತರದಲ್ಲಿ ಟೈಗರ್ ರಿಸರ್ವ್ಸ್ಗಳು ಯಾವ ಬರ್ತವೆ, ಕಾವೇರಿ ನದಿಯ ಉಪನದಿಗಳು, ಕಾವೇರಿ ನದಿಯ ಉಪನದಿಗಳು ಮತ್ತು ಕಾವೇರಿ ನದಿಯ ಉಪನದಿಗಳು ಉತ್ತರದಿಂದ ದಕ್ಷಿಣಕ್ಕೆ ಯಾವ ಹರಿತವೆ ಮತ್ತು ಪೂರ್ವದಿಂದ ಪಶ್ಚಿಮಕ್ಕೆ ಯಾವ ಹರಿತವೆ, ಈ ಆ್ಯಂಗಲಿಂದ ಓದ್ಕೋಬೇಕು ಸರ್. ಇದು ಎಕ್ಸಾಮ್ ಆ್ಯಂಗಲ್, ಇದನ್ನು ಎಕ್ಸಾಮ್ ಪ್ರಿಪ್ರೇಷನ್. ಇದು ಒಂದು ಬೇರೆ ಓದ್ಕೊಂಡ್ಬಿಟ್ರೆ ನಿಮ್ಮ life time, life time, okay, life time. ಯಾಕಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಹರಿತಕ್ಕಂಥ ನದಿಗಳು ಚೇಂಜ್ ಆಗಲ್ಲ, ಉತ್ತರದಿಂದ ದಕ್ಷಿಣಕ್ಕೆ ಹರಿತಕ್ಕಂಥ ನದಿಗಳು ಚೇಂಜ್ ಆಗಲ್ಲ, ಕಾವೇರಿ ನದಿಯ ತಟದಲ್ಲಿ ಕಂಡುಬರೋ ರಾಷ್ಟ್ರೀಯ ಉದ್ಯಾನವನಗಳು ಚೇಂಜ್ ಆಗಲ್ಲ. ಆವಾಗ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೆಲಸ ಮಾಡ್ಕೊತ ನೀವು IAS KAS ಮಾಡ್ಬೋದು ಅನ್ನೋದಕ್ಕೆ ಇದು example. This is I made a preparation. Okay, ನನಗೆ ಇದು ಯಾವ ಆ್ಯಂಗಲಿಂದ ಓದ್ಬೇಕಂತ ಗೊತ್ತಿತ್ತು, ನಿಮಗೆ ಗೊತ್ತಿರುತ್ತೆ. ಒಬ್ಬ ಸಬ್ ಇನ್ಸ್ಪೆಕ್ಟ್ರಾಗಿ ಹೇಗೆ ಓದ್ತಾರೆ, is it possible to read, ಈ ಬುಕ್ ಓದೋಕ್ಕಾಗುತ್ತೆ ಅಡ್ರೆಸ್ ಮೇಲೆ? ಆಗಲ್ಲ. ಸೊ ನಮಗೆ ಗೊತ್ತಾಗಬೇಕು ಯಾವ ಆ್ಯಂಗಲಿಂದ ಓದ್ಕೊಂಡ್ರೆ ಫಿಕ್ಸ್. ಇದು ಒಂದು ಟೈಮ್ ಈ ಫಾರ್ಮೆಟಲ್ಲಿ ಓದ್ಕೊಂಬಿಡಿ, ನಿಮ್ಮ ಲೈಫ್ ಟೈಮ್ ಮೇಕೆದಾಟು ನಿಮ್ಮನ್ನು ಟಚ್ಚೇ ಮಾಡಲ್ಲ. ಮೇಕೆದಾಟು ನಿಮ್ಮ ನೋಡಿಕೊಂಡ್ರೆ ಎದುರು ಬಿಡುತ್ತೆ, ನಿಮಗೆಲ್ಲ ಗೊತ್ತು ಮಾಹಿತಿ ಅಂತೇಳಿ. ಬನ್ನಿ, UPSC question ಆಯಿತು, ಕರ್ನಾಟಕ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲಲ್ಲಿ ಕೇಳಿದ್ದಾರೆ, ತದನಂತರದಲ್ಲಿ 2020 ಪ್ರಿಲಿಮ್ಸಲ್ಲಿ ಕೇಳಿದ್ದಾರೆ, ಸಾಕಷ್ಟು ಕ್ವಶನ್ ಕೇಳಿದ್ದಾರೆ. ಓಕೆ, ಸೊ ಇದು balancing reserve projects, its implication, mains ಅಂದರೆ ಇದು ಎಲ್ಲೇ ಮೇನ್ಸ್ ಇರಲಿ, write a short note on Mekedatu balancing reserve project and its implication on Karnataka and Tamil Nadu. Okay, so ಇವಿಷ್ಟೆಲ್ಲ questions ಬಂದಿದೆ ಮೇಕೆದಾಟುಗೆ ಸಂಬಂಧಪಟ್ಟ ಹಾಗೆ. ಓಕೆನಾ, ಮೇಕೆದಾಟುಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲ PYQಸ್ ನೋಡ್ತಾ ಇರ್ತೀವಿ, ಹೇಗೆ ಬರುತ್ತೆ ಹೆಂಗೆ ಬರುತ್ತೆ ಅಂತೇಳಿ. ಮೇಕೆದಾಟು ಯೋಜನೆ ಒಂದು ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆಯನ್ನು ತರುತ್ತೆ ಅಥವಾ ಅಂತಾರಾಜ್ಯ ನದಿ ವಿವಾದಗಳು. ಓಕೆ, Discuss the Mekedatu project significance for Karnataka and the reasons for Tamil Nadu's opposition. ಇದು ಕ್ವಶನ್ಸು ಇಲ್ಲ, ಬಟ್ ಈ ಆ್ಯಂಗಲಿಂದ ಓದಬೇಕು, ಈ ಆ್ಯಂಗಲಿಂದ ಓದಬೇಕು, ಓಕೆನಾ? ಈ ಆ್ಯಂಗಲಿಂದ ಓದಿದಾಗ ನಿಮಗೆ ಏನಾಗುತ್ತೆ, ಒಂದು ಆನ್ಸರ್ಸ್ ಬರುತ್ತೆ. ನೀವು KAS IAS ಮೇನ್ಸ್ಗೆ ಆಗೋರು ಈ ಆ್ಯಂಗಲಿಂದ ಪ್ರಿಪೇರ್ ಆಗಿ, ಸಿ ಗ್ರೂಪಿಗೆ ಪ್ರಿಪೇರ್ ಆಗೋರು ಈ ಆ್ಯಂಗಲಿಂದ ಪ್ರಿಪೇರ್ ಆಗಿ, ಸಿ ಗ್ರೂಪು. ಸೊ ಸಿ ಗ್ರೂಪಲ್ಲಿ ಪ್ರಿಪೇರ್ ಆಗೋರು ವಿಶೇಷವಾಗಿ CAPF, CDS question ಪೇಪರ್ಗಳನ್ನು ನೋಡಬೇಕು. ಇಲ್ಲಿ UPSC prelims 2020 ಬರುತ್ತೆ. ಇದನ್ನೇ ಕಟ್ ಕಾಪಿ ಪೇಸ್ಟ್ ಮಾಡ್ತಾರೆ ಎಕ್ಸಾಮಲ್ಲಿಗೆ. ಸೊ ಇದು ಪ್ರಿಪ್ರೇಷನ್ನು ಆಯಿತಾ? ಬನ್ನಿ, ಈಗ ನಾನು ನೋಡಿ ನಮ್ಮ ಸ್ಟೂಡೆಂಟ್ಸ್ ಮಾಡಿರ್ತಕ್ಕಂಥ ಇದು ಹೋಮ್ವರ್ಕು. ನಾನು ಹೇಳಿದ್ದೆ ಹೋಮ್ವರ್ಕ್ ಮಾಡ್ಕೊಂಬರ್ಬೇಕಂತೇಳಿ. I am a task master. Without task ನೀವು ಹೋಮ್ವರ್ಕ್ ಮಾಡಿ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಳ್ಳದ ಹೊರತು ನನ್ನ ಕ್ಲಾಸಿಗೆ ಜಾಯ್ನ್ ಆದರೆ ಉಪಯೋಗ ಇಲ್ಲ. ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡರೆ ನನ್ನ ಕ್ಲಾಸ್ ಉಪಯೋಗ ಆಗುತ್ತೆ. ಇಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ ಪ್ರಾಮಾಣಿಕವಾಗಿ. ಓಕೆ, ಮೇಕೆದಾಟು, ಮೇಕೆದಾಟು. ಓಕೆ, ಮೇಕೆದಾಟು ಯೋಜನೆ ಇದು ಕರ್ನಾಟಕ ಸರ್ಕಾರದ ಬಹು ಉದ್ದೇಶ. ಬಹು ಉದ್ದೇಶ ಏನಪ್ಪ? ಕುಡಿಯುವ ನೀರು ಮತ್ತು ಜಲವಿದ್ಯುತ್. ಕ್ವಶನ್ ಕೇಳಿದೆ, ನೀರಾವರಿಯ ಉದ್ದೇಶ ಇದೆಯಾ ಮೇಕೆದಾಟು ಯೋಜನೆಗೆ ಅಂತಂದರೆ ಇಲ್ಲ, ಇಲ್ಲ ಅಂತ ಬರೀಬೇಕು. ಓಕೆ, ನೆಕ್ಸ್ಟ್, ರಾಮನಗರ ಜಿಲ್ಲೆಯ ಮೇಕೆದಾಟು ಎಂಬ ಸ್ಥಳದಲ್ಲಿ ಕಾವೇರಿ ನದಿಯ ಮೇಲ್ಭಾಗದಲ್ಲಿ ನಿಯೋಜಿಸಲಾಗಿದೆ. ಪ್ರಮುಖ ಅಂಶಗಳು: ನಿಗದಿತ ನೀರಿನ ಶೇಖರಣೆ 67.16 TMC. Sir, ಎಕ್ಸಾಮಲ್ಲಿ ಈ 16 TMC ನೆನಪಾಗಲ್ಲ, ಬೆಟರ್ 6 7 ಅಂತ ನೆನಪಿಡಿ. ಏನಕ್ಕಂತಂದರೆ ಇಷ್ಟು ಬರೆದ್ರೆ ಸಾಕು, ಇಷ್ಟು ಬರೆದ್ರೆ ಸಾಕು TMC. ಜಲವಿದ್ಯುತ್ ಉತ್ಪಾದನೆ 400 ಮೆಗಾವ್ಯಾಟ್. ಇದು ನಂಬರ್ಸ್ ಆಗಬೇಕು ಸರ್, ನಂಬರ್ಸ್ ಭಾಳ ಇಂಪಾರ್ಟೆಂಟ್. ಯೋಜನೆ ಅಂದಾಜು ವೆಚ್ಚ ಇದು ಬೇಡ, ಯಾಕಂದ್ರೆ ಚೇಂಜ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಗೌರ್ಮೆಂಟ್ ಬರುತ್ತೆ, ಇದು 9,000 12,000 ಕೋಟಿ ಮಾಡುತ್ತೆ. ಉದ್ದೇಶ ಬೆಂಗಳೂರು ಮತ್ತು ಸುತ್ತಲಿನ ಪ್ರದೇಶಗಳಿಗೆ ಕುಡಿಯುವ ನೀರನ್ನು ಪೂರೈಸುವುದು, ವಿದ್ಯುತ್ ಉತ್ಪಾದನೆ. ಟೈಮ್ ಲೈನ್, ಮೊದಲ ಪ್ರಸ್ತಾಪ 1948. ನೋಡಿ ಸರ್, ನಾವು ಹುಟ್ಟಿದ್ದಿಲ್ಲ, ನಮ್ಮಪ್ಪ ಹುಟ್ಟಿದ್ದಿಲ್ಲ, ನಮ್ಮಮ್ಮ ಹುಟ್ಟಿದ್ದಿಲ್ಲ, ಅವಾಗ ಸ್ಟಾರ್ಟ್ ಆಗುತ್ತೆ. ಇದು ಹಿಂಗೆ ಇರುತ್ತೆ, ನಮ್ಮ ಮಕ್ಕಳು ಬಂದರೂ ಇದು ಹಿಂಗೆ ಇರುತ್ತೆ ಮೇಕೆದಾಟು, ಓಕೆನಾ? ನೀವು ಬರೀ ನ್ಯೂಸ್ ಪೇಪರ್ ಓದ್ಕೊಂತ ಹೋದರೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ? ಖಂಡಿತ ಹೆಲ್ಪ್ ಆಗಲ್ಲ. ಓಕೆ, ಸೊ ನೆಕ್ಸ್ಟ್ ಭಾಗವಹಿಸುವ ರಾಜ್ಯಗಳು ಕರ್ನಾಟಕ ಮತ್ತು ತಮಿಳುನಾಡು. ವಿವಾದ, ಇದು ಎಕ್ಸಾಮ್ ಆ್ಯಂಗಲ್, ಇದು KAS mains angle, IAS mains angle, ಅಥವಾ ಇಂಟರ್ವ್ಯೂವಲ್ಲೂ ಕೇಳ್ತಾರೆ. Interview, what is your view, what is your stand about Mekedatu river project, what is the present status ಅಂತ ಕೇಳಿದಾಗ ನೋಡಿ, ತಮಿಳುನಾಡು ಸರ್ಕಾರದ ವಾದ ಈ ಥರ ಇದೆ. ತಮಿಳುನಾಡು ಸರ್ಕಾರದ ವಾದ ಇದು ಕಾವೇರಿ ನೀರಿನ ವಿವಾದ ಟ್ರಿಬ್ಯುನಲ್ ತೀರ್ಪು ಮತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿದೆ ಅಂತ ಹೇಳಿದ್ದಾರೆ. 2018ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿದೆ ಮತ್ತು ಕಾವೇರಿ ನದಿ ನೀರಿನ ವಿವಾದ ಮಂಡಳಿಯ ಒಂದು ತೀರ್ಪನ್ನು ಕರ್ನಾಟಕ ಸರ್ಕಾರ ಉಲ್ಲಂಘನೆ ಮಾಡ್ತಾ ಇದೆ ಅಂತೇಳಿ ಆರೋಪ, ಆರೋಪ ಅಷ್ಟೇ. ಓಕೆ, ಇದು ಆರೋಪ. ಮೆಟ್ಟೂರಿನ ಅಣೆಕಟ್ಟಿಗೆ ನೀರಿನ ಹರಿವು ಕಡಿಮೆಯಾಗಿ ನೀರಾವರಿಯ ಮೇಲೆ ಪರಿಣಾಮ ಬೀರುತ್ತದೆ. ಓಕೆ, ಇದು ತಮಿಳುನಾಡು ಸರ್ಕಾರದ ವಾದ. ನಮ್ಮ ಕರ್ನಾಟಕ ಸ್ಟ್ಯಾಂಡ್ ಏನು? ಕರ್ನಾಟಕ ಸ್ಟ್ಯಾಂಡ್ ಏನು? ಸಿಂಪಲ್ ನೋಡಿ, ಇದು ಎರಡು ಸ್ಟ್ಯಾಂಡ್. ಈ ಎರಡು ಸ್ಟ್ಯಾಂಡು ಇನ್ನು 20 ವರ್ಷ ಹೋದರೂ ಚೇಂಜ್ ಆಗಲ್ಲ. ನೀವು ಯಾವ ಪೇಪರ್ ಓದೋ ಅವಶ್ಯಕತೆಯೂ ಇಲ್ಲ ನೆಕ್ಸ್ಟ್ ಟೈಮ್, ಓಕೆನಾ? ಇವೆರಡು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಓಕೆ, ಸೊ ಕರ್ನಾಟಕ ಸರ್ಕಾರ ಏನು ಹೇಳ್ತಾ ಇದೆ? ತಮಿಳುನಾಡು ಪಾಲಿನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ, ತಮಿಳುನಾಡು ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಯೋಜನೆ ಉದ್ದೇಶ ಕೇವಲ ಕುಡಿಯುವ ನೀರು ಮತ್ತು ವಿದ್ಯುತ್ ಉತ್ಪಾದನೆ ಹೊರತು ನೀರಾವರಿ ಅಲ್ಲ. ಒಂದು ಸುಪ್ರೀಂ ಕೋರ್ಟ್ ತೀರ್ಪಿದೆ. ಏನಪ್ಪ ಸುಪ್ರೀಂ ಕೋರ್ಟ್ ತೀರ್ಪು ಅಂತಂದರೆ, ಯಾವುದೇ ಒಂದು ಅಣೆಕಟ್ಟು ಯೋಜನೆ ಕುಡಿಯುವ ನೀರಿಗಾಗಿದ್ದರೆ ಅದಕ್ಕೆ ಮೊದಲ ಆದ್ಯತೆಯನ್ನು ನೀಡಬೇಕು. ಮೆಟ್ಟೂರು ಅಣೆಕಟ್ಟಿಂದ ಏನಿದೆಯಲ್ಲ ಇದು ನೀರಾವರಿ, ನಾವು ಮೇಕೆದಾಟು ಇದೆಯಲ್ಲ ಅದು ಕುಡಿಯುವ ನೀರು. ಸೊ ಈ ನಿಟ್ಟಿನಲ್ಲಿ ನಮ್ಮ ಸ್ಟ್ಯಾಂಡನ್ನು ನೀವು ಬಲವರ್ಧನೆಗೊಳಿಸಬೇಕು. ಸರ್ ಇಲ್ಲ, ಮೇಕೆದಾಟು ನಮಗೆ ಬೇಕು. ಏನಕ್ಕಂದರೆ ಮನುಷ್ಯನ ಮೂಲಭೂತ ಒಂದು ಅಂಶ ಆರ್ಟಿಕಲ್ 21, ಓಕೆನಾ? ಬದುಕುವ ಹಕ್ಕು ಅದು ಈ ಆಶಯ ಈಡೇರ್ತಕ್ಕಂಥದ್ದು ಯಾವಾಗಪ್ಪ ಅಂತಂದರೆ ಮನುಷ್ಯನಿಗೆ ಕುಡಿಯುವ ನೀರು ದೊರೆತಾಗ ಮಾತ್ರ, ಓಕೆನಾ? ಇದು ಅಂಶ. ಇದು ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರದ ಮತ್ತು ತಮಿಳುನಾಡು ಸ್ಟ್ಯಾಂಡು. ನೆಕ್ಸ್ಟು ನನಗೆ ಭಾಳಷ್ಟು ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಇಂಗ್ಲೀಷ್ ಮೀಡಿಯಮಲ್ಲಿ ಮಾಡಿ ಸರ್, ಇಂಗ್ಲೀಷ್ ಮೀಡಿಯಮಲ್ಲಿ ಪಾಠ ಮಾಡಿ, ಇಂಗ್ಲೀಷ್ ಮೀಡಿಯಮಲ್ಲಿ ಕಂಟೆಂಟ್ ಕೊಡಿ ಅಂತ ಹೇಳ್ತಿದ್ದಾರೆ. ನಾನು ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿಗಳಿಗೆ ಒಂದು ಸಲಹೆ ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಇಲ್ಲಿ ಮೀಡಿಯಮ್ ಕೌಂಟ್ ಆಗಲ್ಲ, ಅಪ್ರೋಚ್ ಕೌಂಟ್ ಆಗುತ್ತೆ. ಅಪ್ರೋಚ್ ಫಸ್ಟ್ ನಾನು ಏನು ಹೇಳ್ತಿದ್ದೀನಿ, ಅಪ್ರೋಚ್ ಅಂತ ತಿಳ್ಕೊಳ್ಳಿ. ಮೀಡಿಯಮ್ ಯಾವುದನ್ನಾಗಲಿ, ಈಗ ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ನಾನು ಓದಿ ಕನ್ನಡ ಮೀಡಿಯಮಲ್ಲಿ ಅರ್ಥ ಮಾಡ್ಕೊಂಡು ಕನ್ನಡ ಮೀಡಿಯಮಲ್ಲಿ ಬರೆದಿದ್ದೀನಿ. ಸಿ, ಮೀಡಿಯಮ್ ಕೌಂಟ್ ಆಗಲ್ಲ ಇಲ್ಲಿ, ಮೀಡಿಯಮ್ ಕೌಂಟ್ ಆಗೋಕ್ಕೆ ಆಗೋದೇ ಇಲ್ಲ ಇಲ್ಲಿ, ಓಕೆನಾ? ಏನಕ್ಕೆ ಅಂತಂದರೆ ಎಲ್ಲ ಮೀಡಿಯಮ್ನವ್ರು ಕರೆಕ್ಟಾಗಿ ಅಪ್ರೋಚ್ ಕೊಡೋಕ್ಕಾಗಲ್ಲ, ಓಕೆ. ಸೊ ನೀವಿಲ್ಲಿ ಫಸ್ಟು ಈ ಕನ್ನಡನ ಇದು ಯಾವ ಲ್ಯಾಂಗ್ವೇಜಲ್ಲಿದೆ ಅಂತ ಭಾವಿಸೋದ್ರ ಬದಲು ಏನನ್ನು ಹೇಳ್ತಿದ್ದಾರೆ ಸರ್ ಅಂತೇಳಿ ಅದನ್ನು ಅಬ್ಸರ್ವ್ ಮಾಡಿಕೊಟ್ಕೊಳ್ಳಿ. Point number 1. Point number 2, English ಮೀಡಿಯಮಲ್ಲಿ ಕೊಡೋದು ನೀರು ಕುಡಿದಷ್ಟು ಸುಲಭ. ಇಂಗ್ಲೀಷ್ ಮೀಡಿಯಮಲ್ಲಿ ಕಂಟೆಂಟ್ ಕೊಡೋದು ನೀರು ಕುಡಿದಷ್ಟು ಸುಲಭ. ಏನಕ್ಕೆ ಅಂತಂದರೆ ಎಲ್ಲವೂ everything is in internet, no need to write anything single letter. But Kannada ಮೀಡಿಯಮಲ್ಲಿ ಕೊಡೋದಿದೆಯಲ್ಲ, ಅದೊಂದು ಭಗೀರಥ ಪ್ರಯತ್ನ. ಯಾಕೆ ಭಗೀರಥ ಪ್ರಯತ್ನ ಅಂತಂದರೆ ಇಲ್ಲಿ ಫಸ್ಟ್ ಆಫ್ ಆಲು ಕಂಟೆಂಟು ಕೊಡೋರು ಕಡಿಮೆ ಇದ್ದಾರೆ, ಕಂಟೆಂಟ್ ಕನ್ನಡದಲ್ಲಿಲ್ಲ. ಕಂಟೆಂಟ್ ಕೊಡುವವರಿದ್ದರೂ ಸಹ ಪರೀಕ್ಷಾ ಮಾದರಿಯಲ್ಲಿ ಕೊಡುವವರು ಭಾಳ ಕಡಿಮೆ ಇದ್ದಾರೆ. ಇಲ್ಲ ಅಂತ ಹೇಳ್ತಾ ಇಲ್ಲ. ಪರೀಕ್ಷಾ ಮಾದರಿ ಅಂದರೆ ಪರೀಕ್ಷೆ ಎಕ್ಸಾಮ್ ಅಪ್ರೋಚಲ್ಲಿ ಕಂಟೆಂಟ್ ಕೊಡೋರು ಇಲ್ಲ. ಸೊ ಈ ನಿಟ್ಟಿನಲ್ಲಿ ಕನ್ನಡ ಮಾಧ್ಯಮದವರು, ವಿಶೇಷವಾಗಿ ಹಳ್ಳಿ ಕನ್ನಡ ಮಾಧ್ಯಮ ಮಧ್ಯಮ ವರ್ಗದವರು ಕನ್ನಡ ಮೀಡಿಯಮಲ್ಲೇ ಮ್ಯಾಕ್ಸಿಮಮ್ ಇರ್ತಾರೆ, ಅವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಖಂಡಿತ ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಮೆಟೀರಿಯಲ್ ಕೊಟ್ಟೇ ಕೊಡ್ತೀನಿ, ನಿಮ್ಮ ಆಸೆಯೂ ಸಹ ಈಡೇರಿಸ್ತೀನಿ. ಬಟ್ ಈಗ ಪ್ರೆಸೆಂಟ್ ಒಂದು ಲೆವೆಲ್ಗೆ ಒಂದು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಒಂದು ಎಕ್ಸಾಮ್ ಅಪ್ರೋಚನ್ನು ಕಲ್ತ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಕನ್ನಡದಲ್ಲಿ ಕೊಡ್ತಾ ಇದ್ದೀನಿ. ಸೊ ಇಂಗ್ಲೀಷ್ ಮೀಡಿಯಮ್ ತುಂಬ ಸರಳ ಕೊಡ್ತಕ್ಕಂಥದ್ದು. ಓಕೆ, ಬನ್ನಿ, ಕಾನೂನು ಮತ್ತು ಆಡಳಿತಾತ್ಮಕ ಸ್ಥಿತಿ. ಸರ್, ಇದು ಎಕ್ಸಾಮ್ ಆ್ಯಂಗಲ್ಲು, ಇದು ನೀವು ತಿಳ್ಕೊಬೇಕು, ಟೆಕ್ನಿಕಲ್ ಪಾಯಿಂಟ್ ತಿಳ್ಕೊಬೇಕು. ಟೆಕ್ನಿಕಲ್ ನೀವು ಟೆಕ್ನಿಕಲ್ ತಿಳ್ಕೊಳ್ಳಾರ್ದಂಗೆ ಬರೀ ಅದು ಡೈಲಿ ಪೇಪರಲ್ಲಿ ಇಂಥವೆಲ್ಲ ಕೊಡಲ್ಲ ಸರ್, ಡೈಲಿ ಪೇಪರಲ್ಲಿ ಇಂಥವೆಲ್ಲ ಕೊಡಲ್ಲ. ಓಕೆ, ಕಾವೇರಿ ನೀರಿನ ನಿರ್ವಹಣಾ ಪ್ರಾಧಿಕಾರ ಯೋಜನೆ ವರದಿಗೆ DPRಗೆ ಅನುಮೋದನೆ ನೀಡಿಲ್ಲ. ನೋಡಿ, ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಇಲ್ಲಿವರೆಗೂ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟಿಗೆ ಅನುಮೋದನೆ ನೀಡಿಲ್ಲ. ಅಂದರೆ ಕೇಂದ್ರ ಸರ್ಕಾರಕ್ಕೆ ಮೇಕೆದಾಟು ಬಗ್ಗೆ ಇಷ್ಟ ಇಲ್ಲ ಅಂತ ನಾವು ಇದರಿಂದ ಅರ್ಥ ಮಾಡ್ಕೋಬೇಕು. ಓಕೆ, ಪರಿಸರ ಇಲಾಖೆಯ ಅನುಮತಿ ಬೇಕಿದೆ. ಅಂತಾರಾಜ್ಯ ನದಿ ನೀರಿನ ವಿವಾದ ಈ ಕಾನೂನು ಅಡಿಯಲ್ಲಿ ಬರುತ್ತೆ. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡಿ ಏನು ಬರುತ್ತಪ್ಪ ಅಂದರೆ ಅಂತಾರಾಜ್ಯ ನದಿ ನೀರಿನ ಕಾಯ್ದೆ 1956 ಈ ಮೇಕೆದಾಟು ಯೋಜನೆ ಕುರಿತು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಕ್ಕಂಥದ್ದನ್ನು ನೋಡ್ಬೋದು. ಸುಪ್ರೀಂ ಕೋರ್ಟ್ ತೀರ್ಪುಗಳು 2018, ಇದು ಕಾನೂನಾತ್ಮಕ ಅಂಶಗಳು. ನಮಗೆ ಸಾಂವಿಧಾನಿಕ ಮತ್ತು ಕಾನೂನಾತ್ಮಕ ಅಂಶಗಳು. ಮೇಕೆದಾಟು ಯೋಜನೆ ಕುರಿತು ಸಾಂವಿಧಾನಿಕ ಮತ್ತು ಕಾನೂನು ಅಂಶಗಳನ್ನು ಕುರಿತು ಬರೀರಂದಾಗ from constitutional angle you can mention article 262, article 262 ಬಗ್ಗೆ ಮೆನ್ಷನ್ ಮಾಡಬೇಕು. ಆರ್ಟಿಕಲ್ 262 ಅಂತಾರಾಜ್ಯ ಜಲ ವಿವಾದಗಳ ಇತ್ಯರ್ಥ.
ಫ್ರಮ್ ಲಾ ಅಂತಾರಾಜ್ಯ ಜಲವಿವಾದ ಕಾಯ್ದೆ 1956, ಪರಿಸರ ಸಂರಕ್ಷಣೆ ಕಾಯ್ದೆ 1986. ಯಾಕೆ ಸರ್ ಪರಿಸರ ಸಂರಕ್ಷಣೆ ಕಾಯ್ದೆ ಅಂತಂದರೆ, ಕಾವೇರಿ ತಟದಲ್ಲಿ ಕಂಡು ಬರ್ತಕ್ಕಂತಹ ಅನೇಕ ರಾಷ್ಟ್ರೀಯ ಉದ್ಯಾನಗಳು ಮತ್ತು ವನ್ಯಜೀವಿ ಧಾಮಗಳು ತಮ್ಮ ಪರಿಸರವನ್ನು, ಅಂದರೆ ಕಾಡು ಮುಳುಗುತ್ತೆ ನಾಡು ಬೆಳಗುತ್ತೆ ಅಂತಕ್ಕಂತಹ ಅಂಶವನ್ನು ಇಲ್ಲಿ ನೋಡ್ತಾ ಇದ್ದೀವಿ. So this forest is going to submerge if you build this Mekedatu project. That's why we have to follow the ಪರಿಸರ ಸಂರಕ್ಷಣಾ ಕಾಯ್ದೆ 1986 ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಸ್ಪಷ್ಟವಾಗಿ ತಿಳ್ಕೋಬೇಕು. ಓಕೆ, ಇದು ಕಾನೂನಾತ್ಮಕ ಅಂಶಗಳು. ಓಕೆ, ನಂತರದಲ್ಲಿ ಏನಿದ್ರ ಮಹತ್ವ ಏನು? ಬೆಂಗಳೂರಿನ ನೀರಿನ ಕೊರತೆಗೆ ಪರಿಹಾರ, ನವೀಕರಿಸಬಹುದಾದ ವಿದ್ಯುತ್ ಉತ್ಪಾದನೆಗೆ ಉತ್ತೇಜನ, ಪ್ರವಾಹ ನಿಯಂತ್ರಣ, ಸ್ಥಳೀಯ ಆರ್ಥಿಕತೆ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ, ತದನಂತರದಲ್ಲಿ ಪರಿಸರ ಪ್ರವಾಸೋದ್ಯಮ, ಜಲಕ್ರೀಡೆಗಳು ಇದು ಮಾಡಬಹುದು, ಸ್ಥಳೀಯ ಆರ್ಥಿಕತೆಗೆ ಬರ್ಬೋದು. ಇದು ಯಾವ ಆ್ಯಂಗಲ್ ಸರ್ ಅಂದರೆ, ಇದು IAS ಮತ್ತು KAS mains angle, ಮುಖ್ಯ ಪರೀಕ್ಷೆಯ ಆಯಾಮದಿಂದ ಬರುತ್ತೆ. ಓಕೆ, ನೆಕ್ಸ್ಟ್ ಇನ್ನೂ ಒಂದು ಆಯಾಮ ಬರುತ್ತೆ ಸರ್, ಇದು ಮಹತ್ವ ಆಯಿತಾ. ಇದಾದ ನಂತರದಲ್ಲಿ ನೋಡಿ, ಇದಾದ ನಂತರದಲ್ಲಿ ಯಾವ್ದು ಬರುತ್ತೆ ಅಂದರೆ ಪರಿಹಾರಗಳು ಕೇಳ್ಕೋಬೇಕು. ಪರಿಹಾರಗಳು ಏನಪ್ಪ ಅಂದರೆ, ಪರಿಹಾರಗಳೇನು ಮಾಡಬೇಕು, ಎರಡೂ ರಾಜ್ಯಗಳು ಜಂಟಿಯಾಗಿ ಮಾತುಕತೆಯ ಮೂಲಕ ಪರಿಹಾರ ಮಾಡ್ತಕ್ಕಂಥದ್ದು, 263ನೇ ವಿಧಿಯ ಅಡಿಯಲ್ಲಿ ಇಂಟರ್ ಸ್ಟೇಟ್ ಕೌನ್ಸಿಲಲ್ಲಿ 263ನೇ ವಿಧಿಯ ಅಡಿಯಲ್ಲಿ ಇಂಟರ್ ಸ್ಟೇಟ್ ಕೌನ್ಸಿಲಲ್ಲಿ ಈ ಒಂದು ವಿವಾದವನ್ನು ಬಗೆಹರಿಸಿಕೊಳ್ಳಬೇಕು. ತದನಂತರದಲ್ಲಿ ಸುಸ್ಥಿರ ಜಲ ಅಭಿವೃದ್ಧಿ, ಸುಸ್ಥಿರ ಜಲ ನಿರ್ವಹಣೆ. ಏನು ಸುಸ್ಥಿರ ಜಲ ನಿರ್ವಹಣೆ ಅಂತಂದರೆ recycle, reuse, reduce and refuse ಅಂತಕ್ಕಂಥ ಪರಿಕಲ್ಪನೆಗಳು ಮಾಡಬಹುದು. ತದನಂತರದಲ್ಲಿ ಇಸ್ರೇಲ್ ಮಾದರಿಯ ತಂತ್ರಜ್ಞಾನದ ಬಳಕೆ. ಇದಾದ ನಂತರದಲ್ಲಿ ಅಗ್ರೋ ಕ್ಲೈಮ್ಯಾಟಿಕ್ ಮಾದರಿಯಲ್ಲಿ ನಾವು ಕೃಷಿಯನ್ನು ಮಾಡ್ತಕ್ಕಂಥದ್ದು. ಎಲ್ಲರೂ ಕಬ್ಬು ಭತ್ತವನ್ನು ಬೆಳೀತಾ ಇದ್ದರೆ ಬೇಸಿಗೆ ಪ್ರದೇಶದಲ್ಲಿ ಅಂದರೆ ಒಣ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ನೀರು ಸಾಂದ್ರಿತ ಬೆಳೆಗಳನ್ನು ಬೆಳೆಯಬಾರದು. ನಂತರದಲ್ಲಿ ಕಾವೇರಿ ನದಿ ವಿವಾದವನ್ನು ಕೇವಲ ಅದನ್ನು ಭೌಗೋಳಿಕತೆ ಅಂದರೆ ಜಿಯೋಗ್ರಫಿಕಲ್ ಆ್ಯಂಗಲಲ್ಲಿ ನೋಡಬೇಕು ಹೊರತು ಇದೊಂದು ಭಾವನಾತ್ಮಕ ವಿಚಾರವಾಗಬಾರದು, ಇದೊಂದು ಭಾವನಾತ್ಮಕ ವಿಚಾರವಾಗಬಾರದು. ಇದೊಂದು ರಾಜಕೀಯ ವೋಟ್ ಬ್ಯಾಂಕ್ ಪೊಲಿಟಿಕ್ಸ್, ಕಾವೇರಿ ನದಿಯನ್ನು ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ಗಾಗಿ ಪರಿವರ್ತನೆ ಮಾಡಿಕೊಳ್ಳಬಾರದು. ಇದು ಗಾಂಧಿ ತತ್ವದ ವಿರುದ್ಧ. ನಮ್ಮ ಜಿ ಬಾಸ್ ಬಂದ್ಬಿಟ್ಟೆ ನೋಡಿ, ಜಿ ಬಾಸ್. ಸೊ ಇಷ್ಟು ಬರೆದ್ರೆ ಇಡೀ ಮೇಕೆದಾಟು ಯೋಜನೆ ಕಂಪ್ಲೀಟಾಗಿ ಮುಗೀತು. ನೀವು IAS ಅನ್ನು ಓದ್ಕೊಳ್ಳಿ, KAS ಅನ್ನು ಓದ್ಕೊಳ್ಳಿ, ಸಿ ಗ್ರೂಪನ್ನು ಓದ್ಕೊಳ್ಳಿ, I don't want to interfere your aim and objective. ಇದಿಷ್ಟು ನಾನು ಎಷ್ಟು ಮುಗಿಸಿದ್ದೀನಿ, 15 ನಿಮಿಷದಲ್ಲಿ ಮುಗಿಸಿದ್ದೀನಿ, 15 ಮಿನಿಟ್ಸಲ್ಲಿ ಮುಗಿಸಿದ್ದೀನಿ. ಓಕೆನಾ? ನೀವು ಈ ಆ್ಯಂಗಲಿಂದ ಓದಲಾರದೆ ಹೀಗೆ ಪ್ರತಿ ದಿವಸ ನ್ಯೂಸ್ ಪತ್ರಿಕೆಗಳನ್ನು ಓದ್ಕೊತ ಹೋಗೋದು, ಪ್ರತಿ ಪೇಪರ್ನ ಓದ್ಕೊತ ಹೋದರೆ ಖಂಡಿತ ನಿಮ್ಮ ಭವಿಷ್ಯ ಮಂಕಾಗೋದ್ರಲ್ಲಿ ಎರಡು ಮಾತಿಲ್ಲ. ಇಡೀ ನಿಮ್ಮ ಜೀವನ current affairs ಹೋಗ್ಬಿಡುತ್ತೆ. ಓಕೆನಾ? ಪ್ರತಿ ದಿವಸ current affairs ಹೋದರೆ ಈ ಥರ ಆಗುತ್ತೆ. ಇದು actually basic content. Next time Mekedatu ಬಗ್ಗೆ ಯಾವುದಾದ್ರೂ ಯಾರಾದರೂ ಬರೆದ್ರೆ ಆರ್ಟಿಕಲ್ಲು ಅದನ್ನು ಓದ್ಬೇಡಿ, ಇದು ಈ ಕಂಟೆಂಟ್ ಬಿಡಿ. ಇದೇ ಶಾಂತಪ್ಪ ಮಾರ್ಗ. ಏನು ಶಾಂತಪ್ಪ ಮಾರ್ಗ ಅಂತಂದರೆ current affairs basic ಆ್ಯಂಗಲಿಂದ ಓದಬೇಕು ಮತ್ತು ಪರೀಕ್ಷಾ ದೃಷ್ಟಿಯಿಂದ ಓದಬೇಕು. ಪರೀಕ್ಷಾ ದೃಷ್ಟಿಯಿಂದ ಓದಿದಾಗ ನಮಗೆ ಶಾಂತಪ್ಪ ಮಾರ್ಗ ಏನಾಗುತ್ತೆ, ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂತಹ ನಾನು ಕಂಡುಕೊಂಡಂತಹ ಅಂಶ, ನಾನು ಕಂಡುಕೊಂಡಿದ್ದ ಅಂಶ. ಇದನ್ನು ಒಪ್ಪುವುದು, ಬಿಡುವುದು, ಆಯ್ಕೆ ಮಾಡ್ಕೊಳ್ಳೋದು ಅದು ನಿಮ್ಮ ವಿಚಾರ. ನಾನು ಯಾರಿಗೂ ಒತ್ತಾಯದ ಮಾರ್ಗವನ್ನು ಮಾಡ್ತಕ್ಕಂತಹ ಕೆಲಸ ಮಾಡಲ್ಲ. ಇದು ನನಗೆ ಅನ್ವಯ ಆಗಿದೆ. ನಾನು ಈ ಮೆಥಡಿಂದ ಸಕ್ಸಸ್ ಆಗಿದ್ದೀನಿ. Because though I was sub inspector, still I cleared exam because I followed this method. So ನಿಮಗೂ ಇಷ್ಟ ಆದರೆ ಮಾತ್ರ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಇದರಿಂದ ನಿಮ್ಮ ಒತ್ತಡ ಮತ್ತು ಭಾರ ಎರಡು ಕಡಿಮೆ ಆಗುತ್ತೆ, ನಿಮ್ಮ ಪ್ರಿಪ್ರೇಷನ್ ಈಸಿ ಆಗುತ್ತೆ. ವರ್ಕ್ ಮಾಡ್ಕೊಂತ ಹೋದವ್ರಿಗಂತೂ ಈ ಮೆಥಡ್ ಬಿಟ್ಟರೆ ಬೇರೆ ಆಪ್ಷನ್ಸೇ ಇಲ್ಲ. ಓಕೆ, ಸೊ ಈ ಒಂದು ಹೈ ಯೀಲ್ಡಿಂಗ್ ಟಾಪಿಕ್ಸ್ನಾಗೆ ಹೀಗಿರುತ್ತೆ. ನೀವು ಹೈ ಯೀಲ್ಡಿಂಗ್ ಟಾಪಿಕ್ಸ್ ಕ್ಲಾಸಿಗೆ ಜಾಯ್ನ್ ಆಗಬೇಕಂದ್ರೆ 9620131843ಗೆ ಕಾಲ್ ಮಾಡಿ. ಮುಂದಿನ ವೀಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.